ನಮಸ್ಕಾರ ಎಲ್ಲರಿಗೂ, ಈ ಒಂದು ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತನ ಕೋರ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ನಾನು ಒಂದು ಇಂಡಕ್ಷನ್ ಸ್ಟೌವನ್ನು ತೊಗೊಂಡೆ ಹೊಸದಾಗಿ, ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದೆ. ಮೊದಲಿಗೆ ಹೇಳ್ಬಿಡ್ತೀನಿ ಯಾವುದು ಇದು, ನಾನು ಪ್ರಮೋಷನ್ ವಿಡಿಯೋ ಮಾಡ್ತಾಯಿಲ್ಲ ಸ್ನೇಹಿತರೆ. ಜೆನ್ಯೂನಾಗಿ ನನಗೆ ತುಂಬ ಇಷ್ಟ ಆದಂಥ ಒಂದು ವಸ್ತುಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಬ್ಯಾಚುಲರ್ಸ್ ಇರ್ತೀರಾ, ಸ್ಟವ್ ತೊಗೊಳಕ್ಕಾಗಲ್ಲ, ಮತ್ತು ನಮಗೆ ದಿಢೀರಂತ ಸಿಲಿಂಡ್ರ್ ಖಾಲಿ ಆಗುತ್ತೆ. ಆ ಟೈಮಲ್ಲಿ ತುಂಬ ಈಸಿಯಾಗಿ ನಾವು ಮಾಡ್ಕೋಬೋದು. ನಾನಿವತ್ತು ಹೊಸ ಒಲೆನ ಪೂಜೆ ಮಾಡಿಬಿಟ್ಟು ಹಾಲನ್ನು ಮೊದಲು ಉಕ್ಕಿಸ್ತಾ ಇದ್ದೀನಿ. ನಮ್ಮ ಮನೇಲಿ ಯಾವುದೇ ಒಲೆಯನ್ನು ತಂದಾಗ ನಾವು ಫಸ್ಟು ಪೂಜೆ ಮಾಡಿಬಿಟ್ಟು ಹಾಲನ್ನು ಉಕ್ಕಿಸ್ತೀವಿ ಸ್ನೇಹಿತರೆ. ಹಾಲನ್ನು ಆ ಒಂದು ಪೂಜೆ ಮಾಡಿ ಹಾಲು ಉಕ್ಕಿಸ್ಬಿಟ್ಟು ನಾವು ಯಾವುದೇ ಕೆಲಸನ ಮಾಡ್ತೀವಿ, ಏನೇ ಅಡುಗೆ ಮಾಡೋದಿದ್ರೂ ಸಹ. ನಮ್ಮ ಅಮ್ಮ ಅವರೆಲ್ಲ ಇದನ್ನೇ ಮಾಡ್ತಾಯಿದ್ರು, ಹಾಗಾಗಿ ನಾನು ನಿಮ್ಮ ಹತ್ರ ಈ ವಿಡಿಯೋ ಶೇರ್ ಮಾಡಿಕೊಂಡೆ. ಯಾರಿಗಾದ್ರೂ ಯೂಸ್ ಆಗುತ್ತಲ್ವ ಸ್ನೇಹಿತರೆ. ಇವತ್ತು ನೋಡಿ ಬ್ಯಾಚುಲರ್ಸ್ಗಳಿಗೆ ತುಂಬ ಹೆಲ್ಪ್ ಆಗುತ್ತೆ. ಅವರಿಗೆಲ್ಲ ಒಂದು ಈ ಸಿಲಿಂಡ್ರು ಆಗೋದಿಲ್ಲ, ತರೋಕ್ಕಾಗೋದಿಲ್ಲ, ಕೆಲ್ಸಕ್ಕೆ ಹೋಗೋರಿಗಂತೂ ತುಂಬ ಹೆಲ್ಪ್ ಆಗುತ್ತೆ. ಆಮೇಲೆ ಕರೆಂಟ್ ಬಿಲ್ಲು ಅಷ್ಟೇ ಸ್ನೇಹಿತರೆ, ಅಷ್ಟೇನು ಬರೋದಿಲ್ಲ. ತುಂಬ ಚೆನ್ನಾಗಿ ಇದರಲ್ಲಿ ಹಾಲು, ಆಮೇಲೆ ನಾವು ಅನ್ನ ಬೇಗ ಆಗೋಂಥವು ತುಂಬ ಈಸಿಯಾಗಿ ಸುಲಭವಾಗಿ ಮಾಡ್ಕೋಬೋದು ಸ್ನೇಹಿತರೆ. ಆಪ್ಷನ್ ಅಷ್ಟೇ ತುಂಬ ಚೆನ್ನಾಗಿದೆ, ತುಂಬ ಈಸಿ. ನಾವು ಜಾಸ್ತಿ ಉರಿ ಆದರೂ ಮಾಡ್ಕೋಬೋದು, ಕಡಿಮೆ ಉರಿ ಆದರೂ ಮಾಡ್ಕೋಬೋದು. ಎಲ್ಲ ಆಪ್ಷನ್ಸ್ ಚೆನ್ನಾಗಿ ಕೊಟ್ಟಿದ್ದಾರೆ. ಐಬೆಲ್ ಅವ್ರದ್ದು ತುಂಬ ರಿವ್ಯೂಸ್ ಚೆನ್ನಾಗಿದೆ ಅಮೆಜಾನ್ನಲ್ಲಿ, ಹಾಗಾಗಿ ತಗೊಂಡೆ ಸ್ನೇಹಿತರೆ. ನಾನು ಇವಾಗೇನು ಪೂಜೆ ಮಾಡಿ ನಿಮ್ಮ ಹತ್ರ ಈ ವಿಡಿಯೋನ ಶೇರ್ ಮಾಡಿಕೊಂಡೆ. ಮಾ ಬಂದು ಪೂಜೆ ಮಾಡಿಬಿಟ್ಟು ಹಾಲನ್ನು ಉಕ್ಸೋಣ ಅಂತ ಹೇಳಿ ರೆಡಿ ಮಾಡಿಕೊಂಡೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬನ್ನು ಮಾಡಿ. ಯಾರಿಗಾದರೂ ಬೇಕಿದ್ದರೆ ತಗೊಳ್ಳಿ.